ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದಿಷ್ಟು ಬ್ಲೌಸ್ಗಳು ಉಕ್ಸ್ ಮಾಡೋದಿತ್ತು, ಅದಕ್ಕೋಸ್ಕರ ಇವತ್ತು ಉಕ್ಸ್ ಮಾಡ್ಕೊತ ಕುತ್ಕೊಂಡೆ. ಇವತ್ತು ಸ್ಟಿಚಿಂಗ್ ಮಾಡಲೇ ಇಲ್ಲ, ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದಕ್ಕೋಸ್ಕರ ಹೊರಗಡೆ ಕೆಲಸ ಮುಗಿಸ್ಕೊಂಡು ಇವತ್ತು ಒಂದಿಷ್ಟು ಬ್ಲೌಸ್ಗಳನ್ನು ಉಕ್ಸ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಉಕ್ಸ್ ಹೊಲ್ದು ಎಲ್ಲ ಹಂಗೆ ಇಟ್ಟಿದ್ದೆ. ಒಂದು ಸ್ವಲ್ಪ ಇದ್ದಾವೆ, ಜಾಸ್ತಿ ಇಲ್ಲ. ಆಲ್ರೆಡಿ ಮಾಡಿದ್ದೆ ಮೊನ್ನೆ, ನಿನ್ನೆ ಮಾಡಿರಲಿಲ್ಲ, ಇವತ್ತು ಮಾಡೋಣ ಅಂತಂದು ಕುತ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳ್ತೀನಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಈ ಬ್ಲೌಸು ನಾನು ಮೊನ್ನೆ ಕಟೋರಿ ಬ್ಲೌಸನ್ನು ಹೊಲ್ ಕಟ್ಟಿಂಗನ್ನು ತೋರಿಸಿದೆ, ಕಟ್ಟಿಂಗ್ ತೋರಿಸಿದೆ, ಸ್ಟಿಚಿಂಗ್ ಕೂಡ ತೋರಿಸಿದೆ. ಇದೇ ಬ್ಲೌಸು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತಂದ್ಬಿಟ್ಟು. ಸ್ಲೀವ್ಸ್ ಆದರೂ ಅಷ್ಟೇ, ಎಲ್ಲೂ ರಿಂಕಲ್ಸ್ ಅನ್ನೋದು ಎಲ್ಲೂ ಬಂದಿಲ್ಲ, ನೀಟಾಗಿ ಬಂದಿದೆ. ಕಟ್ಟಿಂಗ್ ಕಟೋರಿ ಕೂಡ ಚೆಸ್ಟ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ನೀಟಾಗಿ ಬಂದಿದೆ ಅಂತಲೇ ಹೇಳ್ತೀನಿ. ಮೊನ್ನೆ ಈ ಒಂದು ಬ್ಲೌಸ್ ಈ ಥರ ಬರಬೇಕು, ಈ ಇಷ್ಟೇ ಒಂದು ಫಿನಿಶಿಂಗ್ ಎಲ್ಲ ಬರಬೇಕು ಅಂತ ಹೇಳೋದಾದರೆ ಖಂಡಿತವಾಗ್ಲೂ ಕೆಳಗಡೆ ವೀಡಿಯೋಸ್ ಎಲ್ಲ ಇದೆ, ಕಟ್ಟಿಂಗ್ ಒಂದು ಸ್ಟಿಚಿಂಗ್ ಎರಡು ಕೂಡ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಇಟ್ಟಿರೋದು ಫ್ರಂಟಲ್ಲಿ ಏಳು ಇಂಚು ಡೀಪನ್ನು ಇಟ್ಟಿದ್ದೀನಿ, ಬ್ಯಾಕಲ್ಲಿ ಹನ್ನೊಂದು ಇಂಚನ್ನು ಡೀಪ್ ಇಟ್ಟಿದ್ದೀನಿ. ಯಾವುದೇ ಥರ ಶೋಲ್ಡರನ್ನು ಡ್ರಾಪ್ ಆಗೋದಿಲ್ಲ. ಮತ್ತು ನೀವು ಅನ್ಕೋಬೋದು ಡೋರಿ ಹಾಕಿರ್ತೀರ ಅಂತ, ಖಂಡಿತವಾಗ್ಲೂ ಡೋರಿನೇ ಹಾಕಿಲ್ಲ ಸ್ನೇಹಿತರೆ, ಯಾವುದೇ ಥರ ಡೋರಿ ಇಲ್ಲ, ಏನೂ ಇಲ್ಲ. ಫ್ರಂಟು ಏಳು ಇಂಚು, ಬ್ಯಾಕಲ್ಲಿ ಹನ್ನೊಂದು ಇಂಚನ್ನು ಡೀಪ್ ತೊಗೊಂಡಿದ್ದೀನಿ ನಾನು. ನಿಮ್ಮ ಒಂದು ಕಟ್ಟಿಂಗೆಲ್ಲ ತೋರಿಸಿದೆ ನಾನು, ಬ್ಯಾಕಲ್ಲಿ ಹನ್ನೊಂದು ಇಂಚು, ಫ್ರಂಟಲ್ಲಿ ಏಳು ಇಂಚು ಅಂತ ಅಂದ್ಬಿಟ್ಟು. ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಒಂದು ಯಾವುದೇ ತಿರಿ ಯಾವುದೇ ಥರ ಒಂದು ಶೋಲ್ಡರ್ ಡ್ರಾಪ್ ಬರ್ಬೋದು, ಫಿಟ್ಟಿಂಗ್ ಕರೆಕ್ಟಾಗಿರಬೇಕು ಅಂತ ಅನ್ನೋದಾದರೆ ಹೋಗಿ ಕಟ್ಟಿಂಗ್ ವಿಡಿಯೋ ಇದೆ, ಸ್ಟಿಚಿಂಗ್ ವಿಡಿಯೋ ಇದೆ, ಪೂರ್ತಿ ವಿಡಿಯೋ ನೋಡಿ ಪರ್ಫೆಕ್ಟಾಗಿ ನೀವು ಕೂಡ ಕಲೀರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇವಾಗ ನಾನು ಇವಾಗ ಉಕ್ಸ್ ಮಾಡ್ಕೊತ ಕೂತ್ಕೊಂಡಿದ್ದೀನಿ. ಉಕ್ಸ್ ಮಾಡಿ ಇದು ಒಂದು ಬ್ಲೌಸನ್ನ ಒಲೆದು ಹೊಲ್ದ್ಬಿಡ್ತೀವ, ಆಮೇಲೆ ಉಕ್ಸ್ ಮಾಡೋದು ತುಂಬ ತಲೆನೋವು ಅಂತ ಅಂದ್ಕೊಳ್ಳಿ. ನಾನೇ ಬ್ಲೌಸು ಬೇಗ ಬೇಗ ಹೊಲ್ದು ಮುಗಿಸ್ಬಿಡ್ತೀನಿ, ಬಟ್ ಆಮೇಲೆ ನನಗೆ ಉಕ್ಸ್ ಮಾಡಬೇಕಂದ್ರೆ ತಲೆನೋವು ಬಂದ್ಬಿಡುತ್ತೆ. ಆದರೆ ಏನು ಮಾಡೋದು, ಫಿನಿಶಿಂಗ್ ಅಂತೂ ಬರಲೇಬೇಕು ಅಂದರೆ ಉಕ್ಸ್ ಮಾಡಿ ಹೆಮ್ಮಿಂಗ್ ಮಾಡಿದ ಮೇಲೆ ನಮಗೆ ಬ್ಲೌಸು ಉಕ್ಸ್ ಮಾ ಉಕ್ಸ್ ಹಾಕಿದ್ಮೇಲೆ ಅದು ಫಿನಿಶಿಂಗ್ ಅನ್ನೋದು ಬರೋದು. ಅಂತ ಏನು ಮಾಡೋಕ್ಕಾಗಲ್ಲ, ಇವಾಗ ಉಕ್ಸ್ ಮಾಡಲೇಬೇಕು. ಅಂದರೆ ನಾನು ಜಾಸ್ತಿ ಉಕ್ಸೆಲ್ಲ ಮಾಡಲ್ಲ, ನಮ್ಮ ಆಂಟಿ ಮಗಳು ಉಕ್ಸ್ ಮಾಡ್ತಾಳೆ, ಜೊತೆಗೆ ಹೆಮ್ಮಿಂಗ್ ಕೂಡ ನಾನು ಮಾಡೋದಿಲ್ಲ, ನನ್ನ ಅಕ್ಕ ಮಾಡ್ತಾರೆ, ಅವ್ರಿಗೆ ತುಂಬ ಹೆಲ್ಪ್ ಮಾಡ್ತಾರೆ ನನಗೆ. ಜಸ್ಟ್ ಒಂದು ಬ್ಲೌಸ್ಗಳನ್ನು ಹೊಲ್ದು ಹಾಕಿದರೆ ಮುಗೀತು. ಉಕ್ಸು ಹೆಮ್ಮಿಂಗು ಕೂಡ ಅವರೇ ಮಾಡೋದು. ನಾನು ಉಕ್ಸಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳ ಏನೋ ಅಂದರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನಂದರೆ ಎಮರ್ಜೆನ್ಸಿ ಇತ್ತು, ತುಂಬ ಇದ್ದಾವೆ ಬ್ಲೌಸು, ಅವ್ರ ಕೈಲಿ ಆಗ್ತಿಲ್ಲ, ಅವ್ರಿಗೆ ಕೆಲಸ ಇರುತ್ತೆ ಅಂತ ಅಂದಾಗ ನಾನು ಉಕ್ಸ್ ಮಾಡ್ಕೊತೀನಿ ಆವಾಗ.
ಮಾತಾಡೋದು ಬೇಡ, ಬೇಗ ಕೆಲಸ ಆಗಬೇಕು. ಅದಕ್ಕೋಸ್ಕರ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವಾಗ ಉಕ್ಸ್ಗಳನ್ನು ಮಾಡ್ತಾಯಿದ್ದೀನಿ. ಹಂಗೆ ಸ್ನೇಹಿತರೆ, ಲೈಕು ಯಾರು ಕೊಡ್ತಾನೇ ಇಲ್ಲ. ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡ್ತೀರಾ ಪಕ್ಕ ಗೊತ್ತು ನನಗೆ, ಪೂರ್ತಿ ವಿಡಿಯೋ ನೋಡ್ತೀರಾ. ಜೊತೆಗೆ ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ. ನೀವು ಕೂಡ ಒಂದು ಲೈಕಿಂದ ನನಗೆ ಇನ್ನೂ ಒಬ್ಬರಿಗೆ ನನ್ನ ಒಂದು ವಿಡಿಯೋ ರೀಚ್ ಆಗುತ್ತೆ ಅಂತಂದ್ಬಿಟ್ಟು ಅಷ್ಟೇ ಉದ್ದೇಶ. ನೀವು ನೋಡಿ ಕಲಿಬೇಕಾಗಿರುವಂಥ ಒಂದು ಕೆಲವೊಂದು ಟಿಪ್ಸ್ಗಳನ್ನು ಅವರು ನೋಡಿ ಕಲಿತಾರೆ. ಅದಕ್ಕೋಸ್ಕರ ಇನ್ನೊಬ್ಬರಿಗೆ ರೀಚ್ ಆದರೆ ಅವರು ಕೂಡ ಹೋಗಿ ನೋಡ್ತಾರಲ್ವಾ, ಇವ್ರ ಚಾನಲಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಒಂದಿಷ್ಟು ಟಿಪ್ಸ್ಗಳು ನನಗೆ ಏನು ಅನಿಸುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದೇ ಅವ್ರಿಗೆ ಯೂಸ್ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಒಂದೇ ಒಂದು ಲೈಕ್ ಕೊಟ್ಟರೆ ನನಗೂ ಖುಷಿ, ಮಿಕ್ಕಿದವ್ರಿಗೆ ಎಲ್ಲರಿಗೂ ಒಂದು ವಿಡಿಯೋ ಶೇರ್ ಆಗುತ್ತೆ ಅಂತಲೇ ಹೇಳ್ಬೋದು. You YouTube reach ಮಾಡ್ತಾರೆ ಅಂತಂತ ಹೇಳ್ಬೋದು ಸ್ನೇಹಿತರೆ. ಹಂಗೆ ನಿಮ್ಮ ಒಂದು ಅನಿಸಿಕೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಏನೇ ಒಂದು ಕಮೆಂಟ್ ಆದರೂ ಕೂಡ ಆ ಬ್ಲೌಸು ಟೈಲರ್ಸ್ ಟಿಪ್ಸ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ ಖಂಡಿತವಾಗ್ಲೂ. ಯಾರೋ ಹೇಳಿದರು ಮಿಷನ್ ಬಗ್ಗೆ ಮಾಹಿತಿ ಕೊಡಿ ಮಾಹಿತಿ ಕೊಡಿ ಅಂತಂದ್ಬಿಟ್ಟು. ಪಾಪ ಅವ್ರು ತುಂಬ ದಿನಗಳೇ ಆಯಿತು ಮಿಷನ್ ಬಗ್ಗೆ ಮಾಹಿತಿ ಕೊಡೋಕ್ಕೆ ಆಗಿರಲಿಲ್ಲ. ಜಸ್ಟ್ ಬರೀ ವೀಡಿಯೋಸು ಬ್ಲೌಸ್ ಕಟಿಂಗು ಅದು ಇದು ಅಂತ ಬಿಟ್ಟ ಬರೀ ಅದೇ ಆಗಿ ಆಗೋಗಿತ್ತು. ಮಿಷನ್ ಬಗ್ಗೆ ಅಂತ ಹೇಳೋದಾದರೆ ನಾನು ತಗೊಂಡಿರೋದು ಡರ್ಬಿ ಮಿಷನ್ನು ಸ್ನೇಹಿತರೆ, ಡರ್ಬಿ ಮಿಷನ್ನು. ನೀವು ಏನಾದ್ರೂ ಫಸ್ಟ್ ಟೈಮ್ ಕಲಿತಾ ಇದ್ದೀರಿ ಅಂತ ಅನ್ನೋದಾದರೆ ಮಿಷನ್ ಮಾತ್ರ ಇದು ಡರ್ಬಿ ಚೆನ್ನಾಗಿ ಬರುತ್ತೆ, ಅಷ್ಟೇ ಬಾಳಿಕೆ ಕೂಡ ಬರುತ್ತೆ. ನೀವಿನ್ನೂ ಹೊಸ್ದಾಗಿ ಕಲಿತಾ ಇದ್ದೀರಪ್ಪ ಅಂತ ಹೇಳೋದಾದರೆ ಚಿಕ್ಕ ಮಿಷನ್ ಕೂಡ ಬರುತ್ತೆ ನೋಡಿ. ಇದರಲ್ಲಿ ಚಿಕ್ಕ ಮಿಷನ್, ಇದು ಅಂದರೆ ದೊಡ್ಡ ಮಿಷನ್, ಹೈ ಸ್ಪೀಡ್ ಮಿಷನ್ ಅಂತ. ಇದಕ್ಕೆ ಮೋಟಾರನ್ನು ಕುಂದ್ರಿಸ್ಬೋದು, ನಡೆಯುತ್ತೆ. ಬಟ್ ಅದಕ್ಕೂ ಕುಂದ್ರಿಸ್ಬೋದು, ಮಿಷನ್ ಬಾಳಿಕೆ ಬರಲ್ಲ. ಅದು ಚಿಕ್ಕ ಮಿಷನ್ ಆಗಿರೋದ್ರಿಂದ ನಾವು ಮೋಟಾರನ್ನು ಫಿಕ್ಸ್ ಮಾಡಿದರೆ ಮಿಷನ್ ಶೇಕ್ ಆಗಿ ತುಂಬ ಒಂದು ಮಿಷನ್ ಬಾಳಿಕೆ ಬರೋದಿಲ್ಲ. ಅದಕ್ಕೋಸ್ಕರ ನೀವು ದೊಡ್ಡ ಮಿಷನ್ ತೊಗೊಳೋದಾದರೆ ಮೋಟಾರನ್ನು ಫಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇಲ್ಲ ನಾವು ಮೋಟಾರ್ ಬೇಡ ಅಂತಂದರೆ ನೀವು ಚಿಕ್ಕ ಮಿಷನಲ್ಲೇ ನೀವು ಯೂಸ್ ಮಾಡ್ಬೋದು. ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಪ್ಪ ಅಂತಂದರೆ ನೀವು ಚಿಕ್ಕ ಮಿಷನ್ ಮಿಷನಲ್ಲೇ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಆರಾಮಾಗಿ ಇನ್ನೂ ಪರ್ಫೆಕ್ಟಾಗಿ ನೀವು ಕಲ್ತ್ರಿ ಹಂಗೆ ಹಿಂಗೆ ಅಂತಂದರೆ ಜಾಕ್ ಮಿಷನ್ ತೊಗೊಳ್ಳಿ. ಅದು ನನಗೆ ತುಂಬ ಕನಸಿದೆ ಜಾಕ್ ಮಿಷನ್ ತೊಗೋಬೇಕನ್ನೋದು. ಆ ಒಂದು ಕನಸು ಯಾವಾಗ ಈಡೇರುತ್ತೆ ಅಂತ ನಿಜವಾಗಿ ಗೊತ್ತಿಲ್ಲ. Jack machine, zigzag machine, embroidery machine, ಮೂರು ಮಿಷನನ್ನು ತೊಗೋಬೇಕಂತ ಒಂದು ದೊಡ್ಡ ಆಸೆ ಇದೆ. ನೋಡೋಣ ಸ್ನೇಹಿತರೆ, ಅದೆಲ್ಲ ನಿಮ್ಮ ಒಂದು ಸಹಕಾರ ಸಪೋರ್ಟು ಹಿಂಗೆ ಮುಂದುವರಿತಾ ಇದ್ದರೆ, ಇನ್ನೂ ಹೆಚ್ಚೆಚ್ಚು ಸಪೋರ್ಟ್ ಕೊಡ್ತಾ ಇದ್ದರೆ ನಾನು ಆ ಎರಡು ಮಿಷನನ್ನು ತೊಗೊತೀನಿ, ಮೂರು ಮಿಷನ್ ತೊಗೊತೀನಿ. ಇದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಜಾಕ್ ಮಿಷನು, ಎಂಬ್ರಾಯ್ಡ್ರಿ ಮಿಷನ್ನು ಮತ್ತು ಜಿಗ್ ಜಾಗ್ ಮಿಷನ್ನು ಅದನ್ನು ತೊಗೋಬೇಕಂತ ಆಸೆ ಇದೆ. ನೋಡೋಣ, ಎಲ್ಲ ನಿಮ್ಮ ಒಂದು ಆಶೀರ್ವಾದ ಹೀಗೆ ಇರಲಿ. ಅದೊಂದು ಕನಸಿದೆ ನನಗೆ, ಮೂರು ಮಿಷನನ್ನು ನಾನು ನೋಡಬೇಕು ನನ್ನ ಕಡೆ ಅಂತ ಅಂದ್ಬಿಟ್ಟು. ಬಟ್ ಈ ಎಲ್ಲ ಸಪೋರ್ಟು ಸಹಕಾರ ನೀವು ಕೊಟ್ಟರೆ ಖಂಡಿತವಾಗ್ಲೂ ನಾನು ತೊಗೊಳೋದಕ್ಕೆ ಇಷ್ಟಪಡ್ತೀನಿ.
ಏನಪ್ಪ ತುಂಬ ಮಾತಾಡ್ತಾ ಇದ್ದೀರ ಅಂತ ಅಂದ್ಕೊಂಡ್ರೆ ಏನಿಲ್ಲ, ನಾನು ಮಾತಾಡೋದೇ ಇಷ್ಟು, ಇನ್ನು ಕಮ್ಮಿನೇ ನಾನು ಮಾತಾಡೋದು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಕಮ್ಮಿ, ನೀನು ಅಷ್ಟೊಂದು ಮಾತಾಡಲ್ಲ ಅಂತಂದ್ಬಿಟ್ಟು. ಸ್ನೇಹಿತರೆ, ಈ ಒಂದು ಬ್ಲೌಸು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು, ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇದು ನಿಮಗೆ ತೋರಿಸಿ ಕಟ್ಟಿಂಗು ಸ್ಟಿಚಿಂಗ್ ಮಾಡಿರೋಂಥ ಬ್ಲೌಸು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು ಹೇಳಿ. ಇವಾಗ ನಾನು ಒಂದು ಬ್ಲೌಸ್ ಕಂಪ್ಲೀಟಾಗಿ ಹುಕ್ಸ್ ಮಾಡಿದೆ. ಇದೇ ಬ್ಲೌಸು ಮತ್ತು ನಾನು ಇವಾಗ ಹೆಮ್ಮಿಂಗ್ ಮಾಡ್ತಾಯಿದ್ದೇನೆ. ಈ ಬ್ಲೌ ಬ್ಲೌಸು ಹೆಮ್ಮಿಂಗ್ ಮಾಡ್ತಾ ಮತ್ತು ನಾನು ಮಾತಾಡ್ಕೊತ ಕುತ್ಕೊಂಡ್ರೆ ಇದೆಲ್ಲ ಕೆಲಸ ಆಗೋದಿಲ್ಲ, ಸ್ಟಾಪ್ ಆಗಿಬಿಡುತ್ತೆ. ಅದಕ್ಕೆ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಮಿಕ್ಕಿದ್ದೆಲ್ಲ ಹುಕ್ಸು ಮತ್ತು ಹೆಮ್ಮಿಂಗ್ ಮಾಡಿ ಕಂಪ್ಲೀಟಾಗಿ ಮಾಡ್ತೀನಿ. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ದೀರಾ, thank you, thank you for watching.